ಔಟ್ ಆದು ವಿರಾಟ್ ಕೊಹ್ಲಿ, ಔಟ್ ಆದು ವಿರಾಟ್ ಕೊಹ್ಲಿ.
ಯಾಕೆ ಯಾಕೆ?
ಹಕ್ಕ ವಿರಾಟ್ ಕೊಹ್ಲಿ ಔಟ್ ಅದ, ಹಕ್ ಹೊಡಿ ಹೊಡಿ ಹಕ್ಕ.
ಅಡಿ ಪುಗ್ಗ ಮಾರವನ.
5 ಸಲ ಕಪ್ ಹೊಡೆದ್ವಿ ನಾವು. ಪುಗ್ಗ ಮಾರಕ್ಕೆ ಯಾವಾಗ ಹೋಗಿದ್ವಿ? ಮೋಸ್ಟ್ಲಿ 16 17ರ ಹೋಗಿರ್ಬೇಕು.
RCB fans ಬಂದ್ರಲ್ಲ ಮರೆ.
ಬೈ ನಾ ಕುರ್ಕುರೆ ಕೊಡು. ಬೈ ನೀ ಯಾರ ಫ್ಯಾನ?
ನಾನು ಬೆಂಗಳೂರು.
ಅಯ್ಯೋ ದೇವರೇ ನೀನು ಇದ್ದರೆ ಯಾವನಲ್ಲ ಉಳದಿನಿ. ಅಕಸ್ಮಾತ್ ಬೇರೆ ಟೀಮ್ ಹೆಸರು ಹೇಳಿ ಅಂತ ತಿಳ್ಕೊ, ನಿನ್ನ ಅಂಗಡಿ ವ್ಯಾಪಾರ ಹಾಕೊಡ್ತಿಲ್ಲ. ಅವ್ರೆ ಉದ್ರೆ ಹಚ್ಕೋ ಬೈ.
ಏ ರೊಕ್ಕ ಬೈ ನಾ RCB ಉದ್ರಿ ಕೊಡ್ತೀನಿ ನೋಡು.
ಏನಿದೆ ಬೈ? ಹಂಗ ಬಾ ಬೈ.
ಏ ಬೈ, ಇವನಿಗೆ ಯಾಕೆ ಈ ಕಡೆ ಕುಂದ್ರಸಿರೋ ಬೈ? ಬರೀ ಹಾಲಿನ ಕಚ್ಚಿರಲ್ಲ ಅವನಿಗೆ.
ಅವ ಹರ್ಷಿ ಮಗ ಚೆನ್ನೈ ಫ್ಯಾನ್ ಅದ, ಅದಕ್ಕೆ ಅವ್ನಿಗೆ ಅಲ್ಲಿ ದೂರ ಕುಣ್ಸೇವಿ. ಲೇ ಮನ್ಯಾಗ ಕೂಡ್ರ ಹಾಕ್ಯಾರಲ್ಲೇ ಮಾಡಿರ್ಲ, ಹೆಂಗ್ಯಾಕ ಆಗುತ್ತಿರ್ಲ? ನಾಗರಲ್ಲೇ ನಾಗರ ಸ್ವಲ್ಪ ಲವ್ ಲವ್ಕೆ ಇರ್ರಿ. ಇವತ್ ಸಂಜೆ ಸೋಲ್ತಿರ್ಲಿ ಹರ್ಷಿ ಮಕ್ಕಳು, ಇವತ್ ಸಂಜೆ ಸೋಲ್ತಿರಿ ನೀವು.
ಸುಮ್ ಕುಂದ್ರೊಲೆ.
ನಿಮಗೇನ್ ಗೊತ್ತೈತಲೆ? ನಿಮ್ಗೆ ಸೋಲ್ಸಿದ್ ನಮಗ್ ಗೊತ್ತೈತ.
ಏ ಹೋದ್ ಸಲ ಕ್ವಾಲಿಫೈರ್ ಬರಲ್ಲ, ಹ್ಯಾಂಗ್ ಹೊಡೆದ್ ಹೊರ ಹಾಕಿದ್ವಲ್ಲ ನೆನಪದಿಲ್ಲ. ಇವತ್ ಸಂಜೆ ಕೈದು ಮಕ್ಕಳ ತಿರುವಾಡಿದ್ದು ತಿರುವಾಡಿ.
ಮ್ಯಾಚ್ ಗೆದ್ದು ಏನ್ ಮಾಡ್ತಿರಲ್ಲ? ಐದ್ ಐದ್ ಕಪ್ ಗೆದ್ದಿ ನಾವು, 5 ಕಪ್. ಒಂದು ಇಲ್ಲಲ್ಲ.
ಏ ಕಪ್ ತಗೊಂಡು ಎಲ್ ಜಾಗ ಐತಿ ಇಟ್ಕೋರಿ. ಕಪ್ ತಗೊಂಡ್ ನಾವೇನ್ ಮಾಡೋಣ ಲೇ? ನಮ್ ಫೇಮಸ್ ಐತಿ, ಫೇಮಸ್ ಫುಲ್ ಪಾಪ್ಯುಲಾರಿಟಿ ಐತಿ ನಮ್ ಟೀಮ್. ಲಾಯಲ್ ಆಗದೇನೋ ಲಾಯಲ್ ಆಗ ನಿಮ್ಮ ಅಡ್ಸಿ ಮಕ್ಕಳು. ಇದು ಆ ಮುತ್ತೆ ಹೋದಂತ ತಿಳ್ಕೊ ಮನೆಗೆ ನಿಮ್ ಟೀಮ್ ನಿತ್ತ ಅಲ ಅಲ ಬೈಕೊಳ್ಳಿ ಅಲ್ಲಿಗೆ ಹಚ್ಚಿ ಟಗ್ನಕ್ ಟಗ್ನಕ್ ಅಂತಂದು.
ಕಪ್ ಗೆದ್ರು ಎಡ್ಸಿ ಮಕ್ಕಳು ಅಂಗ್ಸುದು ಬಿಡಲ್ಲಾಗ್ಯಾರಲ್ಲ ಮರೆ.
ನಿನಗೆ ಯಾವ ಟೀಮ್ ಇಷ್ಟ ಅವಲೇ? CSK. ಇಲ್ಲಿ ತಿಂದಿ ಬೇರೆ ಸಪೋರ್ಟ್ ಮಾಡ್ತೀಯಲ್ಲ, ನಾಚಿಗೆ ಐತಿ.
ನಾ CSK support ಮಾಡ್ತೀನಿ, ನೀ ಏನ್ ಮಾಡಂಗಿಲ್ಲ?
ಮಂದಿ ಹೋತಿ ಮಂದಿ ಅಪ್ಪ ಅಂತಲ್ಲ, ನಡೆ ತಿಂದೇನೈತಿ ನಡೆ.
ಏ ನಮ್ಮ RCB ಟೀಮಿಗೆ ಯಾಕೆ ಬೈದ್ವಲೆ?
ನಮ್ ಚೆನ್ನೈ ಟೀಮಿಗೆ ಬೈಯಾಕತ್ತ ನೋಣ.
ನಿಮ್ ಚೆನ್ನೈ ಟೀಮ್ ಅನು? ನೀ ಯಾವ ಊರಾಗದೀಗ?
ಬಾಗೇವಾಡಿ.
ನಡಿ ಇದು ನಮ್ಮ ಚೆನ್ನೈ ಆಯ್ತು ಮಗ. ನಾವು ನೀವೇ ಸ್ವಂತ ರೊಕ್ಕ ಕೊಟ್ಟು ತಗೊಂಡರ್ತೆ ಮಾಡತ್ತಾನ.
ಇದು
ಹಾ ಚೆನ್ನೈ ಸಪೋರ್ಟ್ ಮಾಡ್ತಾರ ನಾವು ಇದು ಮತ್ ಹಿಂಗೆ ಕೂತಿರಲ್ಲೇ ಬಾಯಿ ಮುಚ್ಚು ಬಾಯಿ ನಾನು ಆಗಿತ್ತು. ನಾವ್ ನೋಡ್ಲಿ ನಮ್ ಟೀಮ್ ಲೋಗದ ಸಿಮ್ ಐತೆ, ಸಿಮ್ ನೋಡ್ಲಿ ಸಿಮ್ ಐತಿ ಸಿಮ್.
ನಮ್ ಟೀಮ್ ಲೋಗದಾಗ ನಾ ಐತೆನ?
ಮತ್ ನಾಯಿನೇ ಐತಿಲ್ಲ, ಮತ್ ನಾಯಿನೇ ಐತಿ.
ಕುಲ್ಪಿ ಕೊಡು.
ನಡಿ ದೋಸ್ತ, ಚಾ ಕುಡಿದು ಬರುವ.
ನಡ್ರಿ. ರೊಕ್ಕಿಲ್ಲ ಅವ್ನವನ RCBಗೋಸ್ಕರ ಜೀವನ ಕೊಡ್ತೇವತ್ತ ನಾವು ನಿನಗೆ ಚಾ ಕೊಡ್ಸಲ್ಲ ಬಾರ ಅಲ್ಲೇ ನಡಿ.
ಈ ಅಪ್ಪ 18 ವರ್ಷ ಆಯ್ತು, ಇನ್ನ ಕಪ್ಪ ಹಿಡಿದ್ರೆ ಚಾ ಕಪ್ಪ ಯಾಕೆ ಬಂದಿರ ನೀವು?
ಅಲ್ಲ ಮಂಗ್ಯಾಡ್ಸಿ ಮಗವ ಇದು ಸಿಗ್ತಾ ನೋಡೋಣ.
ನಮ್ಗೆ ಹೆಂಗಂದಲ್ಲ ಅಣ್ಣ.
ಮಾಡೋಣ ತಗೋಲಿ, ಅಡಿಸಿ ಮಗ ಸಿಗ್ಲಿಲ್ರ ಅವನು.
ದೋಸ್ತ, ನಮ್ಗ ಆಗ ಬೈದ ಬರತನು.
ಹೊಡಿ ಹೊಡಿ ಪಟ್ಟ ಹೊಡಿ ಹೊಡಿ.
ಏ ದೋಸ್ತ, ಅವ ಬತ್ಲೆ ಬಿಟ್ಟೆ ಲೋನಿಗೆ ಅವನಿಗೆ RCB T shirt ಹಾಕಿ
ಹಾಕಿಲ್ಲ ಅವನಿಗೆ. ರಿವರ್ಸ್ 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 ಹೊಡಿ. ಚೆನ್ನಾಗಿ ಈ ಕಡೆ ಯಾಕೆ ಬಾ, ಈ ಕಡೆ ಯಾಕೆ ನೀವು?
ಬಾಳ ಅಗಾವ್ ಮಾಡತ್ತೀರಿ ನೀವು ಮುಂಜಾಳಿಂತ್ರ. ನಮ್ ಪ್ಲೇಯರ್ ಯಾಕೆ RCB T shirt ಹಾಕಿರೋ ನೀವು?
ಹಂಗಿತ್ತಂಗ್ ಕಳದ್ ಕೊಡತ್ತೇಳು ಮರೆ ಮತ್ತ.
ಏ ನೀ ಬಾ ಓವರ್ ಮಾಡತ್ತಿಲೆ.
ಏ ಓರ ಸ್ವಲ್ಪ ಕಮ್ಮಿ ಮಾಡ್ಕೊ, ನಿನಗೆ ಓವರ್ ಜಾಸ್ತಿ ಆದ್ರ.
ಏ ರಿವೆಂಜ್ ತಿರ್ಸಾಕ್ ಬಂದಿ ನಾವೀಗ.
ರಿವೆಂಜ? RCB.
ಗಾ CSK ಏನ? ಗಾ ಇನ್ನೊಂದು ಇನ್ನೊಂದು
ಆಡು ಪುಗ್ಗ ಮಾರೋರೆ, CSK ಮಾರೋನೆ ಆಡು.
ವಿರಾಟ್ ಕೊಹ್ಲಿ ಸಿಂಗಲ್ ಆಗಿ ಬರ್ತಾನ, ಗುಂಪಾಗಿ ಬರೋದು ನಿಮ್ಮ ಧೋನಿ ಟೀಮ. ಆಡು ಹಂದಿಗಳ ತರ ಬರ್ತೀರಿ ಗುಂಪಾಗಿ, ಸಿಂಗಲ್ ಆಗಿ ಬರೋ ಸೇರ ಆಡ. ಇದು ರಿವೆಂಜ್, ರಿವೆಂಜ್ ತಿರ್ಸಕ್ ಬಂದಾರತ್ತ ಪುಗ್ಗ ಮಾರ ಆಡು. ಮತ್ತೇನ ಸೋಲಾಕತ್ರಿ, ಬಿಡು ಜಾಗ ಬಿಡ್ರಿ.
ಅಭಿ ಪಿಕ್ಚರ್ ಬಾಕಿ, ಹಾಡ್ ಹಾಡ್ ಏನ ಐತಿ.
ಮ್ಯಾಚ್ ಅಂದ್ರ ಸೋತ್ರಿ, ಸೀದಾ ಮುಕುಳಿ ಮುಚ್ಕೊಂಡ್ ಪುಗ್ಗ ಮರಕ್ ಹೋಗ್ತೀರೇನ್ ಇನ್ನೊಂದ್ ಎರಡು ಕೊಟ್ಟು ಕಳ್ಸೋಣ.
ಎಂತವ್ರ ಕೂಡ ಕರ್ಕೊಂಡ್ ಬಂದೀವಲ್ಲ, ಸುಮ್ ತನಗ ಕೂತಿದೀವಿಲ್ಲ ಅಲ್ಲಿ.
ಹಾ.
ಯಾವಲೆ ನೀ?
ಬಿಚ್ಚ ಟಿ ಶರ್ಟ್ ಬಿಚ್ಚ.
ಬಿಚ್ಚದು.
ಕೊಡು, ಬಿಚ್ ಕೊಡು.
ನಡಿ.
ನಡಿ ಹೋಗಂಬಾ.
ಟಿ ಶರ್ಟ್ ಹಾಕೊಳಕ್ ಕಿಮ್ಮತ್ತಿಲ್ಲ ಮಕ್ಳು. ಐದು ಏನ್ ತಿರ್ಸೋಳಕ್ ಬಂದಾಳ್ತ ರಿವೆಂಜ್. ಏ, ಯಾರ್ ಜೊತೆ ರಿವೆಂಜ್ ಅಂದಿರಲೇ ನೀವು?
ನಡಿ ನಡಿ ನಡಿ.
RCB ಐತಿ.
RCB ಐತಿ, RCB.
RCB ಯಾವತ್ತೂ ಸೋಲೋದಿಲ್ಲ. ಜೈ RCB.
ಜೈ RCB.
Revenge ಮಕ್ಳು.
ನಡಿ.
ಬಾ, 10 ರೂಪಾಯಿ ಕಟ್ಟಾಡು.
ಯಾರ ನಿಂತು ಹೊಯ್ಕೊಂಡ್ರು ನಮಗ ಫರ್ಕ ಬೀಳುದಿಲ್ಲ.
ಹಾಯ್ ಫ್ರೆಂಡ್ಸ್, ಇವ್ರು ಯಾರು ಚೆನ್ನೈ ಫ್ಯಾನ್ಸ್ ಅಲ್ಲ, ಇವರೆಲ್ಲರೂ RCB fans ಅದಾರ. ನಾವಂತರ ಕಟ್ಟ RCB ಅಭಿಮಾನಿಗಳಿದೇವಿ. ಈ ವಿಡಿಯೋ ಮಾಡಿದ ಉದ್ದೇಶ ಏನಂದ್ರ, ಚೆನ್ನೈದವ್ರಿಗೇನು ಬೈ ಉದ್ದೇಶ ನಮಗೇನಿಲ್ಲ. ನಮ್ಮ RCB support ಮಾಡಕಂತ ನಿಂತ್ವಿ ಅಂದ್ರ ಯಾವ ಟೀಮ್ ನೋಡಂಗಿಲ್ಲ ನಾವು. ಅದಕ್ಕ ಒಂದು ವಿಡಿಯೋ ಮಾಡೇವಿ ನೋಡ್ರಿ, ನಾಳೆ ಬರ್ತದ. ಜೈ RCB.
ತಂದೆ ಹುಟ್ಟಿ ಮಂದಿಗೆ ಅಪ್ಪ ಅಂತಿಲ್ಲಲ್ಲ, ನಿಂದೇನೈತಿ?
ಬಡಿತೇನ?
ಅಣ್ಣ, ಎರಡು ಕುಲ್ಪಿ ಕೊಡು.
ಹೌದಾ?
ಅಣ್ಣ, ಏನು ಅಣ್ಣ ಇದು?
ಚಾವಿ ಇಟ್ಟಿನಪ್ಪಿ ಅದಕ್ಕೆ.
ಚಾವಿ ಅಣ್ಣ.
ತಗೋಪಿ.
ಎಷ್ಟಾಯ್ತಣ್ಣ?
20 ರೂಪಾಯಿ.
20 ರೂಪಾಯಿ ಅಣ್ಣ.
ಏ, ಏನ್ ಮಾಡಕತ್ತೀವಲೇ?
ಇಲ್ಲ ಅಣ್ಣ, ರೊಕ್ಕ ಅಂಡ್ರಾಯ್ಡ್ ಕಿಶೆದಾಗ ಇಟ್ಟಿದೆ ಅದಕ್ಕ.